ರಟ್ಟಿಹಳ್ಳಿ ತಾಲೂಕಾ ಅಧ್ಯಕ್ಷರಾಗಿ ಆಮ್ ಆದ್ಮಿ ಪಕ್ಷದಿಂದ ಮುಂದುವರಿತಾ ಇರುವಂಥ ಮೊಹಮ್ಮದ್ ಗೌಸ್ ಬೆಡ್ಲಿ ಅವರು.
ನಮಸ್ಕಾರ.
ಹೇಗೆ ನಡೀತಾ ಇದೆ ಏಳು ಅಭ್ಯರ್ಥಿ ಪರವಾಗಿ ಪ್ರಚಾರಗಳು ಮತ್ತು ಈ ಪ್ರಚಾರದಲ್ಲಿ ಯಾವ್ಯಾವ ವಿಷಯಗಳನ್ನು ಇಟ್ಟುಕೊಂಡು, ಯಾವ್ಯಾವ ಅಜೆಂಡಾಗಳನ್ನು ಇಟ್ಟುಕೊಂಡು ತಾವು ಡೆವಲಪ್ಮೆಂಟ್ ಮುಖವನ್ನು ತಗೊಂಡು ಮುಂದೆ ಹೋಗ್ತಾ ಇದ್ರಿ?
ನಾನು ಹದಿನೈದು ವಾರ್ಡಿಗೆ ಹದಿನೈದು ಕ್ಯಾಂಡಿಡೇಟ್ ಹುಡುಕಿ ಹುಡುಕಿ ಪ್ರಯತ್ನ ಮಾಡಿದೆ, ಯಾವೂ ಸಿಕ್ಕಿಲ್ಲ. ನನ್ನ ಏಳು ಕ್ಯಾಂಡಿಡೇಟ್ ಸಿಕ್ಕಿವಿ. ಏಳು ಕ್ಯಾಂಡಿಡೇಟ್ನ ಫೈಟ್ ಮಾಡ್ತೀನಿ, ಏಳು ಕ್ಯಾಂಡಿಡೇಟ್ ಹಾಕೀನಿ ನಮ್ಮ ವಾರ್ಡಿಗೆ.
ಸರಿ
ಎಷ್ಟೈತಿ ವಾರ್ಡಿಗೆ?
ಸರಿ ಅಲ್ಲ, ಸ್ಪರ್ಧೆ ಮಾಡಬೇಕಾಗಿ ಬಂದಂಥವರು ಬರಬೇಕಾಗಿತ್ತು, ನೀವ್ಯಾಕೆ ಹುಡುಕಾಟ ನಡೆಸಿದ್ರಿ? ಅಷ್ಟೇನು ಅವಶ್ಯಕತೆ ಇತ್ತು ನಿಮಗೆ? ಬಂದಂಥವ್ರಿಗೆ ತಾವು ಬಿ ಫಾರ್ಮ್ ಕೊಡೋದಿತ್ತು, ಕೊಡ್ಲಿ ಬ ಬದಲಿಲ್ದವರಿಗೆ ನೀವು ಆ ಕ್ಷೇತ್ರ ಬಿಡ್ಬೋದಿತ್ತು. ಯಾಕೆ ಯಾಕೆ ಈ ರೀತಿ ಹುಡುಕ ಹುಡುಕಾಟವನ್ನು ಯಾಕೆ ನಡೆಸಿದ್ರಿ?
ಯಾಕಂದರೆ ಹದಿನೈದಕ್ಕೆ ಹದಿನೈದು ಕ್ಯಾಂಡಿಡೇಟ್ ಹಾಕಬೇಕಿತ್ತು. ನಾವು ಕೆಟ್ಟೆ ಗಾಡಿ ಅದು ಆಮೇಲೆ ಜಾತಿ ಮೇಲೆ ಇದು ಇತ್ತು, ಹಾಕಬೇಕಿತ್ತು. ಅವ್ರು ಯಾರು ಮುಂದಾಗಿ ಬಂದಿಲ್ಲ. ಹಾಗಾಗಿ ನಮಗೆ ಹೂ ನಮ್ಮ ಜೊತೆ ಹಿಂದಿದ್ದರು ಹುಡುಗರಿಗೆ ನಾವು ಅವ್ರಿಗೆ ಯಾವ ಯಾವ ವಾರ್ಡಿಗೆ ಬಂದಾರೋ ಯಾರ್ಯಾವ ವಾರ್ಡಿಗೆ ಆ ವಾರ್ಡಿಗೆ ಕೊಟ್ಟಿವಿ ನಾವು ಸೀಟ್.
ಹಾಗಾದರೆ ನಿಮ್ಮ ಪಕ್ಷದ ಬಲ ಎಷ್ಟಿದೆ ಸರ್? ಏಳು ಸೀಟಿಗೆ ಮಾತ್ರ ಇದೆಯಾ?
ಇಲ್ಲ, ನಾವು ಏಳು ವಾರ್ಡಿಗೆ ಏಳು ಹಾಕೀವಿ. ನಮ್ಮದು ಬಲ ಅಂದರೆ ಒಂದು ಐದಾರು ಐದಾರು ಬರ್ಬೋದು ನಮ್ಮದು. ನಾವು ಅಷ್ಟು ಪ್ರಯತ್ನ ಮಾಡಾಕ್ತೀವಿ. ನಮಗೆ ಭಾಳ ಎಲ್ಲಿಂದ ಅಲ್ಲಿಂದ ಫೋನ್ ಬರಾಕ್ತಿದ್ವಿ. ನಾವು ಇಲ್ಲೇ ಮಟ್ಟ ನಾವು ಏಳು ಕ್ಯಾಂಡಿಡೇಟಿಗೆ ಹೆಂಗೆ ಇಟ್ಕೊಂಡೀವಿ. ನಮ್ಮ ಏಳು ಕ್ಯಾಂಡಿಡೇಟ್ ನಮ್ಮ ಹಿಂದನ ಅದಾರ, ನಾವು ಅವ್ರ ಜೊತೆ ನಾವು ಅದೀವಿ.
ಸರಿ, ಈ ಏಳು ಕ್ಯಾಂಡಿಡೇಟನ್ನು ತಾವು ಹಾಕಿದರೆ ಐದರಲ್ಲಿ ಗೆಲ್ಲಬಹುದು, ಎರಡು ಸೀಟು ಫಿಫ್ಟಿ ಫಿಫ್ಟಿ ಅಂತ ಹೇಳ್ತದ್ರಿ. ಯಾವ ಡೆವಲಪ್ಮೆಂಟ್ ವಿಷಯಗಳನ್ನು ಇಟ್ಟುಕೊಂಡು ಮುಂದೆ ಪ್ರಚಾರಕ್ಕೆ ಹೋಗ್ತಾ ಇದ್ರಿ?
ನಮ್ಮ ಸೀಟ್ ಬಂತು ಗೆಲ್ ಗೆಲ್ ಬಂದಂದರೆ ನಮ್ಮ ಊರಾಗ ಭಾಳ ಸಮಸ್ಯೆ ಐತಿ. ಕಾಲುವೆದಾಗಲಿ, ಲೈಟಿಂದಾಗಲಿ ಎಲ್ಲ ಭಾಳ ಸಮಸ್ಯೆ ಅಂದರೆ ಭಾಳ ನೀರಿಂದಾಗಲಿ. ನಮ್ಮ ಸೀಟ್ ಬಂತಂದರೆ ಎಲ್ಲ ಸಮಸ್ಯೆಯು ನಾವು ಇಲ್ಲೇ ನಿಂತ್ಕೊಂಡು ನಾವು ಮಾಡ್ತೀವಿ. ಅವ್ರು ಹೊರಗಿಂದ ಬರ್ತಾರೆ, ಏನೇನು ಹೇಳ್ತಾರೆ, ಪ್ರಚಾರ ಮಾಡ್ತಾರೆ, ಸೀಟ್ ಗೆಲ್ಲಿ ಅದು ಮಾಡ್ತೀನಿ ಅಂತ ಹೋಗ್ಬಿಡ್ತಾರೆ. ಯಾರೂ ಮಾಡೋಂಗಿಲ್ಲ. ಎಷ್ಟು ತಾಲು ನಮ್ಮ ರಟ್ಟಹಳ್ಳಿ ಹಳೆ ಹ್ಯಾಂಗೈತೆ ಹಂಗೈತಿ. ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಏನೈತಿ ಎಲ್ಲ ನಾವು ಮಾಡ್ತೀವಿ.
ಸರಿ, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಒಂದು ಕಡೆ, ಬಿ ಜೆ ಪಿ ಬಲ ಮತ್ತೊಂದು ಕಡೆ, ಆಮ್ ಆದ್ಮಿ ಅವ್ರದ್ದು ಅಷ್ಟು ಬಲ ಇಲ್ಲಿಗಿಲ್ಲ, ಒಂದು ಕೂಡ ಶಾಸಕರಿಲ್ಲ, ಯಾವುದರಲ್ಲಿ ಕೂಡ ನೀವು ಸ್ಥಾನಮಾನದಲ್ಲಿ ಇಲ್ಲ. ಯಾವ ರೀತಿ ಹೋಗ್ತಾ ಇದ್ದೀರಿ?
ನಾನು ಕಾಂಗ್ರೆಸ್ಸಿಂದ ಗ್ಯಾರಂಟಿ ಅದು ನಾ ಹೇಳಂಗಿಲ್ಲ. ಆ ಗ್ಯಾರಂಟಿ ಐತಲ್ಲ ಮ್ಯಾಲೆ ಸರ್ಕಾರದಿಂದ ಅವರು ಕೊಡಾಕ್ತಾರೆ. ನಮ್ಮ ಸರ್ಕಾರ ಮ್ಯಾಲೆ ದಿಲ್ಲಿದಾಗಿದ್ದಾಗ ಅವರು ಕಾಂಗ್ರೆಸ್ನವ್ರು ನೋಡ್ಕೊಂಡು ಆ ಸರ್ಕಾರ ಮಾಡಿದ್ರು ಇವರು. ಬಸ್ ಫ್ರೀ, ಇದು ಫ್ರೀ, ನೀವು ಎಲ್ಲ ಕರೆಂಟ್ ಫ್ರೀ ಅಂತ ಮೊದಲೇ ಆ ಸರ್ಕಾರ ದಿಲ್ಲಿಯಾಗಿತ್ತು, ಅದು ನೋಡ್ಕೊಂಡು ಕಾಂಗ್ರೆಸ್ನವ್ರು ಮಾಡಿದರು. ಈಗ ನಾವು ಏನು ಮಾಡಾಕ್ತೀವಿ, ಅದು ಸರ್ಕಾರ ಈ ಕಾಂಗ್ರೆಸ್ಸಿಂದ ಐದು ಗ್ಯಾರಂಟಿ ಜನಕ್ಕೆ ಅದು ಸರಿ ಸಿಗಾಗ್ತಿಲ್ಲ.
ಸರಿ, ಓಕೆ. ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಮತದಾರ ಪರ ಮತದಾರರಿಗೆ ಮತ್ತು ನಿಮ್ಮ ಅಭ್ಯರ್ಥಿ ಪರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾ ಎಲ್ಲ ರಟ್ಟಹಳ್ಳಿ ಹಿರಿಯರಿಗೆ, ದೊಡ್ಡರಿಗೆ, ಜನಕ್ಕೆ ಎಲ್ಲರಿಗೆ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಐದಕ್ಕೈದು ಆಮ್ ಆದ್ಮಿ ಪಕ್ಷ ಗೆಲ್ತು ಬರಲಿ. ಅವರು ಕೆಲಸ ಮಾಡಿಲ್ಲ ಅಂದರೆ ನಾವು ಮಾಡಿಕೊಡ್ತೀವಿ. ಏಳಕ್ಕೆ ಏಳು ಬಂದರೆ ನಾವು ಮಾಡ್ತೀವಿ ಎಲ್ಲೆಲ್ಲ ವಾರ್ಡಿಗೆ.
ಸರಿ, thank you. Okay okay thank you sir.